ಒಂದು ಕಾಲ ಮರಗಳಿಗೊಂದು ಕಾಲ ಮರಳು ಒಂದು ಕಾಲ ಪೊಲೀಸ್ ಜಾಗ ಪೊಲೀಸ್ ಸ್ಟೇಷನ್ ಜಾಗ ಹೊಡೆಯಕ್ಕೆ ಹೋದಾಗ ಒಂದು ಕಾಲ ಅಂತ ಇವನ್ ಹೇಳಬೇಕಿತ್ತ ಗೊತ್ತಾಗಂಗೆ ಎಲ್ಲ ಏನ್ ಇವ್ನಿಗೆ ನಾ ಮಾಚಿಕೆ ಮಾನ ಮರ್ಯದಿತ್ತು ಹೇಳೋದಕ್ಕೆ ಇವನ್ ಈ ಹಿಂದೆ ಕೂಡ ನಾನು ಎಚ್ಚರಿಕೆ ಕೊಟ್ಟಿದ್ದೆ ಒಳ್ಳೆ ರೀತಿಯಲ್ಲಿ ಒಂದಿಷ್ಟು ಮಾತಾಡು ಒಳ್ಳೆ ರೀತಿಯಲ್ಲಿ ಇರೋ ನಿನ್ನ ಬುದ್ಧಿ ಬೆಳವಣೆ ಆಗಿದೆ ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಬೋ ಅಂತ ಇವನು ಅದನ್ನು ಇಟ್ಕೊಂಬಿಟ್ಟು ಇವನು ಏನೇನೋ ಮಾತಾಡ್ತಕ್ಕಂಥದ್ದು ಮಾಧ್ಯಮ ಮಕ್ಕಳಿಗೆ ಮೊನ್ನೆ ಭಾಳ ದಿನಗಳಿಂದ ನಾವು ಪ್ರಸ್ಪೀಟ್ ಮಾಡ್ತಾ ಇದ್ದಿಲ್ಲ ಎಲ್ಲ ಒಂದು ಕಡೆ ಓ ಕೆಲವೊಬ್ಬರು ಅದೇ ಹೇಳ್ತಲ್ಲ ಆನೆ ನಡೆದಿದ್ದೇ ದಾರಿ ದಾರಿಯಂತೆ ಈ ದಿನ ಇವುಗಳಿಗೆ ಕೂಗ್ತಾ ಇರ್ತವೆ ಆ ಥರ ಆ ಥರನೇ ಅಂದ್ಕೊಂಡ್ಬಿಟ್ಟು ನಾವು ಕೆಲ್ಸ್ ಮಾಡಿದ್ವಿ ಇವರಿಗೆಲ್ಲ ಜಾಸ್ತಿ ಉತ್ತರ ಕೊಡಬಾರ್ದು ಕೊಟ್ಟರೆ ದೊಡ್ಡವರಾಗ್ಬಿಡ್ತಾರೆ ಅಂತ ಯಾಕಂದರೆ ಸಣ್ಣ ಜನಗಳವರು ಅವ್ರಿಗೆ ಯಾರಿಗೆ ಯಾವ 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 ಥರ ಮಾತಾಡಬೇಕು ಈ ಬ ಏನು ಶಾಸಕರಿಗೆ ಏನು ಗೌರವ ಕೊಡಬೇಕು ಈ ತಾಲೂಕಿನ ಪ್ರಥಮ ಪ್ರಜೆ ಶಾಸಕರು ಅವರ ಬಗ್ಗೆ ಹೆಂಗೆ ಮಾತಾಡಬೇಕು ಏನು ಪ್ರೂಫ್ಗಳಿದ್ದರೆ ಮಾತಾಡಲಿ ನಿರಾಧಾರವಾಗಿ ನಿಷ್ಠೂರವಾಗಿ ಅವ್ರನ್ನ ಕಂಡಿಸ್ತಾರೆ ಅಂತಕ್ಕಂಥ ಇದೆಯಲ್ಲ ಅದನ್ನು ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಬೇಡೂರು ಅಭಿಮಾನಿಗಳಾಗಿ ನಾವು ಅದನ್ನು ಖಂಡಿಸ್ತೀವಿ ಮತ್ತು ಇದು ಮುಂದುವರಿಬಾರ್ದು ಅಂತ ಕೂಡ ಈ ಪ್ರೆಸ್ ಅಲ್ಲಿ ಎಚ್ಚರಿಕೆಯಾಗಿ ಕೊಡ್ತೀನಿ ಆ ಮನುಷ್ಯನಲ್ಲಿ ಯಾಕೆ ಅಂದರೆ ಮೊನ್ನೆ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಹೊಂಗೋಳ ರತ್ನಾಕ್ ಅವರು ಒಂದು ಮಾತನ್ನು ಹೇಳ್ತಾರೆ ಡಿಗ್ರಿ ಕಾಲೇಜು ಬಗ್ಗೆ ಅವರು ಮಾತಾಡ್ತಾರೆ ಚೇತನ್ ರಾಜ್ ಅವರು ನಾನು ಅದ್ರ ಬಗ್ಗೆ ಮಾತಾಡೋಕಲ್ಲ ಅರಣ್ಯ ಇಲಾಖೆ ಅವರು ಅರಣ್ಯ ಇಲಾಖೆ ಅವರು ಏನು ಸಾಕಷ್ಟು ಜನಗಳಿಗೆ ನೋಟಿಸ್ ಕೊಡ್ತಾ ಇದ್ದಾರೆ ಅದರಲ್ಲಿ ಶಾಸಕರು ತಮಗೆ ವಿರೋಧ ವಿರೋಧ ಇದ್ದಂಥವ್ರಿಗೆ ನೋಟಿಸ್ ಕೊಡಿಸ್ಬಿಟ್ಟು ಅಧಿಕಾರಿಗಳನ್ನ ಬಳಸ್ಕೊಂಬಿಟ್ಟು ರಾಜಕಾರಣ ಮಾಡ್ತಾ ಇದ್ದಾರೆ ಇವರು ಶಾಸಕರ ಕುಮ್ಮಕ್ಕಿಂತ ಮಾಡ್ತಾರೆ ಅಂತ ಅವನು ಕೇಳಕ್ಕೆ ಇಷ್ಟಪಡ್ತೀನಿ ನಿನಗೆ ಯಾವುದಾದ್ರೂ ಪ್ರೂಫ್ ಇದ್ರೆ ಶಾಸಕರು ಏನಾದರೂ ಒಬ್ಬ ಒಬ್ಬ ರೈತನ ಬಗ್ಗೆ ಒಕ್ಲೆಬ್ರಿ ಅಂತ ಮಾತನ್ನು ಹೇಳಿದರೆ ನಾವು ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಾವು ಸಂಪೂರ್ಣವಾಗಿ ನಿನ್ನ ಮಾತಿ ರೆಡಿ ಇದ್ದೀವಿ ಅದಿಲ್ಲದೇ ತಾನು ಏನು ಇರುವಿಕೆಗಾಗಿ ರಾಜಕಾರಣದಲ್ಲಿ ನಾನು ಇದ್ದೀನಿ ಬಿ ಜೆ ಪಿ ಯಾಕೆಂದರೆ ಎಲ್ಲ ಕಡ್ಗಣಿಸಿದ್ದಾರೆ ಅವನ್ನು ಇದಕ್ಕೆ ನಾವು ನಿಮಗೆ ಎಲ್ಲೋ ಒಂದು ಕಡೆ ಕುಕ್ಕು ಅಂತ ಇರುತ್ತೆ ಅಲ್ಲೋ ಅದಕ್ಕೆ ಯಾಕೆ ಜಾಸ್ತಿ ನಾವು ಮಾನ್ಯತೆ ಕೊಡಬೇಕಂತ ಯಾಕಂದರೆ ಬಿ ಜೆ ಪಿ ಎಲ್ಲೋ ಒಂದು ಕಡೆ ಒಂದು ಶಿಸ್ತಿನ ಪಕ್ಷ ಅಂತ ಕೆಲವೊಬ್ಬರು ಅವರ ಅವರೊಬ್ಬ ಅವ್ರು ಬಿ ಜೆ ಪಿಯವರು ಹೋರಾಟ ಮಾಡ್ತಾರೆ ನಾವು ಅದನ್ನು ಗೌರವಿಸ್ತೀವಿ ನ್ಯಾಯಯುತವಾದ ಹೋರಾಟ ಮಾಡಲಿ ಏನು ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷ ಎಲ್ಲರೂ ವೈಫಲ್ಯ ಇದ್ದರೆ ಅದನ್ನು ಎತ್ತಿ ತೋರಿಸೋಂಥ ಕೆಲಸ ಮಾಡಲಿ ಅದನ್ನು ಒಪ್ಕೋತೀವಿ ಅದನ್ನು ಬಿಟ್ಬಿಟ್ಟು ಯಾವುದೇ ಹುರುಳಿಲ್ಲ ಸುಮ್ಮನೆ ನಾನು ಇದ್ದೀನಿ ಅಂತ ಹೇಳ್ಕಂತ ಮಾ ಅಂಥದನ್ನು ತೋರ್ಸೋದಕ್ಕಾಗಿ ಒಂದಷ್ಟು ನಾಲ್ಕು ಜನ ನಾವು ಇಟ್ಕೊಬಿಡೋದು ಯಾರಲ್ಲ ಕೂಡ ಇಲ್ಲಿಂದ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವನ್ನ ಇವನು ಇದು ಇವನು ಬೇಡ ಅಂತ ಇವ್ರ ಇದ್ದಂತರೂ ಕೂಡ ಕೆಲವೊಬ್ರು ಇಲ್ಲಿಂದ ಆದಂತಾರೆ ಯಾರು ಹಳೆ ಬಿಜೆಪಿಯವರು ಬೆಳೆಸತಕ್ಕಂಥ ಬಿಜೆಪಿ ಅವರು ಯಾರು ಇವ್ರ ಜೊತೆ ಕೂತ್ಕೊತಾರೆ ಎಷ್ಟು ಜನ ಕೂತ್ಕೊತಾರೆ ಯಾಕೆ ಅಂತ ಅಂತಂದ್ರೆ ಇವ ಒಂಥರ ಹಿಟ್ಲರ್ ರಾಜಕಾರಣ ಮಾಡಕ್ಕೆ ಹೋಗ್ತಾನೆ ಈ ಹಿಂದೆ ಮಾಡಿದ್ದು ಅದೇನೇ ಅವನಪುರ ಭಾಗದಲ್ಲಿ ಕಾಂಗ್ರೆಸ್ ಇದ್ದಾಗ ನಾವು ಅದಕ್ಕೇನೆ ಅವನ್ನ ಇಲ್ಲಿಂದ ಅವತ್ತು ಓಡಿಸಿದ್ದವನ್ನ ನಾವು ಅವನೇನು ಹೋಗಿದ್ದಲ್ಲ ನಾವು ನೀನು ಬೇಡ ಹೋಗಿ ನೀನು ಅಂತ ಒದ್ದೋಡ್ಸಿದವನು ಇವತ್ತು ನಮ್ಮ ನಾಯಕನ ಬಗ್ಗೆ ಅವನು ಏಕವಚನದಲ್ಲಿ ಮತ್ತೆ ಎಲ್ಲೋ ಒಂದು ಕಡೆ ಭ್ರಷ್ಟರು ಆ ಥರ ಈ ಥರ ಅಂತಕ್ಕಂಥ ಮಾತನ್ನ ಆಡ್ತಾನೆ ಯಾವ ರೈತನ ನಾವು ಒಕ್ಕಲೇಪಿಸಿದೀವಿ ಅಂತಕ್ಕಂಥದ್ದು ಹೇಳಲಿ ಅವನು ಬರ್ಲಿ ನೀವು ಮಾಧ್ಯಮ ಮಿತ್ರರು ಎದುರುಗಡೆನೆ ಬರಲಿ ಅವನು ಬರಲಿ ನಾವು ಬರ್ತೀವಿ ಈ ಶಾಸಕರು ಪ್ರತಿಯೊಬ್ಬ ಇಲಾಖೆಯವರಿಗೆ ಕೂಡ ಹೇಳ್ತಕ್ಕಂಥ ಮಾತೇನಪ್ಪಾ ಅಂದ್ರೆ ಬಡವರು ರೈತರು ಯಾರೇ ಬಂದರೂ ಅವರ ಕೆಲಸ ಕಾರ್ಯಗಳಾಗಬೇಕು ಮತ್ತು ಎಕ್ಸ್ಪೆಷಲಿ ರೈತರಿಗೆ ಅರಣ್ಯ ಇಲಾಖೆಯವರು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಕೋರ್ಟ್ ಆರ್ಡ್ರಿದ್ದು ಕೂಡ ನಮ್ಮ ಗಮನಕ್ಕೆ ತರಬೇಕು ಪರಿಶೀಲನೆ ಮಾಡಬೇಕು ಸರ್ಕಾರ ಮಟ್ಟ ಚರ್ಚೆ ಮಾಡ್ತೀವಿ ಯಾರನ್ನು ಕೂಡ ನೀವು ಒಕ್ಕಲಿಸೋ ಕೆಲಸಗಳನ್ನ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು ಇವನು ಬಾಯಿ ಚಪ್ಪಲಕ್ಕೆ ಉದಾಹರಣೆ ಕೊಟ್ಬಿಟ್ಟು ಯಾರ್ಯಾರ್ದು ಉದಾಹರಣೆ ಕೊಟ್ಬಿಟ್ಟು ಏನೇನೋ ಆಗಿದ್ದನ್ನು ಹೇಳ್ತಾರೆ ಕೋರ್ಟ್ ಆರ್ಡರ್ ಹೈಕೋರ್ಟ್ ಆರ್ಡರ್ ಆಗಿ ಬಂದಿದೆ ಅದನ್ನ ಅಧಿಕಾರಿಗಳು ಹೋಗ್ತಾರೆ ನೋಟಿಸ್ ಮಾಡ್ತಾರೆ ನೋಟಿಸ್ ಕೊಡ್ಬೇಕಿಲ್ಲ ಅವ್ನ ಕೆಲಸಗಳಿಗೆ ಗೊತ್ತಾನೆ ಅದನ್ನ ಮತ್ತೆ ಏನ್ ಸರಿ ಮಾಡ್ಬೇಕಂತಕ್ಕ ಸರ್ಕಾರದ ಇಟ್ಬಿಟ್ಟು ಮಾಡೋಂಥ ಕೆಲಸನ ಶಾಸಕರು ಮಾಡ್ತಾ ಇದ್ದಾರೆ ಅದನ್ನ ಬಿಟ್ಬಿಟ್ಟು ಇವರು ಮಾತು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಅಂತಂದ್ರೆ ಶಾಸಕರು ಜೊತೆಗಿದ್ದರು ಸರಿ ಇಲ್ಲ ಅವ್ರನ್ನ ಬಸ್ ಜೊತೆಗೆ ಇಟ್ಕೊಂಡಿದ್ದಾರೆ ಯಾರೋ ಮದುವೆ ಮಾಡ್ ಜೊತೆಗೆ ಇಟ್ಕೊಂಡಿದ್ದಾರೆ ಲೇಔಟ್ ಅಲ್ಲಿ ಶಾಸಕರು ಲೇಔಟ್ ಮಾಡೋಣ ಅಂತ ಇಟ್ಕೊಂಡಿದ್ದಾರೆ ಯಾವ ಲೇಔಟ್ ಮಾಡಿದ್ದಾರೆ ಶಾಸಕರು ಯಾವ ಮದ್ಯ ಅಂಗಡಿ ಮದ್ಯದಂಗಿನ ನಡೆಸ್ತಾರೆ ಶಾಸಕರು ಇವನ್ ತಾನೇ ಹೋಗಿದ್ದ ಮದ್ಯದಂಗಿನ ಬೇಕು ಅಂತ ಹೇಳ್ಬಿಟ್ಟು ಯಾರ್ದೋ ಮದ್ದದಂಗಡಿ ಕಿತ್ಕೊಳ್ಳಕ್ಕೆ ಹೋಗ್ಬಿಟ್ಟು ಇವನು ಬರೀ ವಾಪಾಸ್ ಕೊಡ್ಬಂದಿದ್ದು ಇವ್ನು ಯೋಗ್ಯತೆ ಗೊತ್ತಿಲ್ವೆ ಇವನು ಯಾರೋ ಅವನ ಒಬ್ಬನ ಬಂದ್ಬಿಟ್ಟು ಇದನ್ನು ಶಾಸಕರ ಜೊತೆಗೆ ಅವರು ಶಾಸಕರು ಅಭಿಮಾನಿ ಆಗಿ ಅಂತ ಹೇಳ್ಬಿಟ್ಟು ಗೌತಮ್ ಇದ್ದಾನೆ ಅಂತ ಹೇಳ್ಬಿಟ್ಟು ಇವನು ಮಾತಾಡ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಇವನು ಮಾತು ಅಂತ ಅಂತಂದ್ರೆ ಗಣೇಶ ಫಂಕ್ಷನ್ ಅಲ್ಲಿ ಇಡೀ ಈ ಮಾಧ್ಯಮದ ಎಲ್ಲರಿಗೂ ಗೊತ್ತು ಗೊತ್ತು ಇಡೀ ತಾಲೂಕಿನ ಜನ ನೋಡಿದ್ದಾರೆ ಯಾವುದೇ ಪಕ್ಷ ಭೇದ ಮರೆತು ಯಾವುದೇ ಊರು ಕೇರಿ ಅನ್ನೋದನ್ನ ಮರೆತು ಯಾವುದೇ ಜಾತಿ ಜನಾಂಗದ ಮರೆತು ಎಲ್ಲರೂ ಒಂದೇ ಎಲ್ಲರೂ ಕೂಡ ಸಂತೋಷವಾಗಿ ಗಣೇಶನ ಏನು ಹಬ್ಬವನ್ನು ಆಚರಣೆ ಮಾಡಬೇಕು ಅದ್ರ ನನಗೂ ಕೂಡ ಭಾಗಿಯಾಗಬೇಕು ಅಂತ ಅದನ್ನು ಇಟ್ಕೊಂಡು ಶಾಸಕರು ಇವತ್ತು ಎಲ್ಲರೂ ಮನೆ ಕರೆಸಿ ತನ್ನ ಕೈಲಾದ ಸಹಾಯನ ಮಾಡಿ ನಿಮ್ಗೆ ನಿಮ್ಮ ಏನು ಹಬ್ಬದ ಆಚರಣೆ ನಾನು ಕೂಡ ಆಗ್ತೀನಿ ನನ್ನಿಂದ ಒಂದಿಷ್ಟು ನಿಮ್ ಕೂಡ ನಿಮ್ಮ ಜೊತೆಗೆ ನಾವು ಇರ್ತೀನಿ ನಾವು ಇರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ಬಿಟ್ಟು ಅವರು ಖುಷಿಯಿಂದ ಅವ್ರಿಗೆ ಅದುದನ್ನು ಕೊಟ್ಬಿಟ್ಟು ಟಿ ಶರ್ಟ್ಗಳು ಕೊಟ್ಬಿಟ್ಟು ಕಳಿಸಿದ್ರೆ ಇವನು ಟೀ ಶರ್ಟ್ ಬಗ್ಗೆ ಗೇಲಿ ಮಾಡ್ತಾನೆ ಯಾವ ಥರ ಅಂದರೆ ಟೀ ಶರ್ಟ್ ಏನಪ್ಪ ಈ ಟಿ ಶರ್ಟ್ ಹಾಕೊಂಡಿಲ್ಲ ಅಂದರೆ ಆ ಫಂಕ್ಷನಿಗೆ ಶಾಸಕರು ಹೋಗಲ್ಲಂತೆ ನಾ ಮಾನ ನಾಚಿಕೆ ಮಾನ ಮರ್ಯಾದೆ ಇತ್ತು ಅವನು ಹೇಳೋದಕ್ಕೆ ಆಂ ಇವನು ಈ ಹಿಂದೆ ಕೂಡ ನಾನು ಎಚ್ಚರಿಕೆ ಕೊಟ್ಟಿದ್ದೆ ಒಳ್ಳೆ ರೀತಿಯಲ್ಲಿ ಒಂದಿಷ್ಟು ಮಾತಾಡು ಒಳ್ಳೆ ರೀತಿಯಲ್ಲಿ ಇರೋ ನೀನು ಬುದ್ಧಿ ಬೆಳವಣೆ ಆಗಿದೆ ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಬೋ ಅಂತ ಇವನು ಅದನ್ನು ಇಟ್ಕೊಂಬಿಟ್ಟು ಇವನು ಏನೇನೋ ಮಾತಾಡ್ತಕ್ಕಂಥದ್ದು ಶಾಸಕರು ಡ್ಯಾನ್ಸ್ ಮಾಡ್ತಾರೆ ಅವರು ಖುಷಿಯಿಂದ ಕರೀತಾರೆ ಅಭಿಮಾನಿಗಳು ಕರೀತಾರೆ ಅವರು ಡಿಜೆ ಹಾಕೊಂಡಿರ್ತಾರೆ ಹಾಡು ಹಾಕ್ತಾರೆ ಶೂರಾರಿಗೆ ಒಂದು ಕಾಲ ವಿರಾರಿಗೆ ಒಂದು ಶಾಸಕರು ಬಂದ ತಕ್ಷಣ ಹಾಕ್ತಾರೆ ಶಾಸಕರಿಗೆ ಇವತ್ತಿಂದ ಅಲ್ಲ ಅವ್ನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಹತ್ತು ಹದಿನೈದು ವರ್ಷದಿಂದ ಶಾಸಕರು ಜೊತೆಗಿದ್ದೀನಿ ಅವರ ಅಧಿಕಾರ ಇಲ್ಲದಾಗಿಂದ ಜೊತೆಗಿದ್ದೀನಿ ಯಾವಾಗ ಅವ್ರು ಬಂದರೂ ಕೂಡ ಅವರು ಅಭಿಮಾನಿಗಳು ಹಾಡನ್ನು ಹಾಕ್ತಾರೆ ಇವ್ರು ಅದನ್ನು ಡ್ಯಾನ್ಸ್ ಮಾಡ್ತಾರೆ ಎಲ್ಲರ ಜೊತೆ ಬರೀತಾರೆ ಖುಷಿಯಾಗಿ ಎಲ್ಲ ಒಂದ್ ಕಡೆ ಹಬ್ಬಗಳು ಆಗ್ಲಿ ಅಂತ ಖುಷಿ ಪಡ್ತಾರೆ ಇವನು ಅದನ್ನ ಒಂದು ಕಾಲ ಕಳ್ಳ ಏನೋ ಹೇಳಿಗಳಿಗೊಂದು ಕಾಲ ಅಂತಕ್ಕಂಥದ್ದನ್ನ ಹೇಳ್ತಾನೆ ಅಂದ್ರೆ ಇವನ್ ಎಷ್ಟು ಮಟ್ಟಕ್ಕೆ ಇವನು ನನಗೆ ಹರಿಬಿಡ್ತಾನೆ ಏನ್ ಮತ್ತಿಲ್ಲ ಇವನ್ ತರ ಏನು ಭೂಗಳಿಗೊಂದು ಕಾಲ ಮರಗಳಿಗೊಂದು ಕಾಲ ಮರಳ ಕದ್ದವರಿಗೊಂದು ಕಾಲ ಪೊಲೀಸ್ ಜಾಗ ಪೊಲೀಸ್ ಸ್ಟೇಷನ್ ಜಾಗ ಹೊಡೆಯಕ್ಕೆ ಒಂದು ಕಾಲ ಅಂತ ಇವನ್ ಹೇಳಬೇಕಿತ್ತ ಈ ಒಂದು ಬಣ್ಣ ಬಿಚ್ಚಿಟ್ಟು ಬಿಡ್ತೀವಿ ನಾವು ಯಾಕೆಂದ್ರೆ ಎದುರುಗಡೆ ಬರ್ಲಿ ಇವನು ಇವನ ಯೋಗ್ಯತೆ ಏನು ಇಡೀ ನಾಲ್ಕೋಡು ಜನ ಕ್ಯಾಕೆ ಸುಗೀತಾರೆ ಇವನಿಗೆ ಹೋದ್ರೆ ಐವತ್ತು ಎಕರೆ ಜಮೀನ ಹೊಡೆಯಕ್ಕೆ ಹೋದಂಥ ಕಳ್ಳಯವ ಅಲ್ಲಿಂದು ಮರಗಳನ್ನ ಏನು ಮಾಡ್ದ ಎಂಟು ಅಣೆಕ ನಾಲ್ಕಾಣೆ ಅಂತ ಅದು ಖಾತೆ ಕಾನು ನಾಲ್ಕಾಣೆ ಖಾನು ಅಂತ ಇರೋದು ಬ್ರಿಟಿಷರ್ ಕಾಲದಲ್ಲಿ ಅದನ್ನ ಊರು ಪಟೇನ ಹೆಸರಿಗೆ ಆ ಊರಿಗೆ ಇರಲಿ ಊರಿಗೆ ಉಳಿತಾಗಿರ್ಲಿ ಅದರಲ್ಲಿ ಬರ್ತಕ್ಕಂತ ಹಣ್ಣು ಹಂಪಲುಗಳು ಮತ್ತೆ ಸೊಪ್ಪು ಸದೆ ಊರಿನ ಜನಗಳಿಗೆ ಸಿಗ್ಲಿ ಅಂತ ಮರ ಕಡಿಯೋದಕ್ಕೂ ಅಲ್ಲ ಮರ ಆ ಕಾಡು ಕೂಡ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಊರಿಗಾಗಿರ್ಲಿ ಅಂತ ಹೋಗಿರ್ತಾರೆ ಅದನ್ನ ಇವನು ಹೋಗ್ಬಿಟ್ಟು ರೆಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟು ಅದನ್ನ ಹೊಡೆಯಕ್ ಇವನು ಇವನು ಯೋಗ್ಯ ಯೋಗ್ಯತೆ ನನಗೆ ಗೊತ್ತಿಲ್ವಾ ಆ ಮರ ಒಂದು ಕಸ ವಿಲೇವಾರಿ ಘಟಕ ಎಲ್ಲಿದೆ ಆ ಜಾಗ ಹೊಡೆಯಕ್ ಹೋಗಿದ್ದಾ ಯಾಕೆ ಹೊಡ್ಬೋದ ಅಲ್ಲೂ ಸಹ ಪಡ್ಕೊಂಡಿರ್ಬೇಕೇನಪ್ಪ ಇರ್ಬೇಕು ಹಾಂ ಇವನು ಯೋಗ್ಯತೆ ಇಂಥದ್ದು ಎಷ್ಟು ಜನರಿಗೆ ಸೂಟಿ ದುಡ್ಡು ಎಷ್ಟು ಜನರಿಗೆ ಕೊಡ್ಬೇಕು ಇವನು ಇಡೀ ತಾಲೂಕಲ್ಲಿ ನಾವು ಹೇಳಿಸ್ಬೇಕಾ ನಮಗೆ ಯಾರ್ಯಾರಿಗೆ ಇವನು ಇಟ್ಟಾನೆ ಅಂತ ಇವನೇ ಪಂಗುರಾಮ ನಮ್ಮ ಶಾಸಕರ ಬಗ್ಗೆ ಇವನು ಶೂರರಿಗೊಂದು ಕಾಲ ವೀರರಿಗೊಂದು ಕಾಲ ಅಂತ ಹಾಳಾಡಕ್ಕೊಂಡ್ರು ಅವರು ಅಭಿಮಾನಿಗಳು ಅವರು ಏನು ಗಣೇಶ ಫಂಕ್ಷನ್ನ ಹುಡುಗರು ಯುವಕರೆಲ್ಲ ಆಚರಣೆ ಮಾಡಿದ್ರೆ ಇವ ನೀವು ಹುರಿವಿ ನೀನು ಮಾಡಪ್ಪ ನೀನು ದುಡ್ಡು ಕೊಡು ನೀನು ಆಚರಣೆ ಮಾಡು ಬೇಡನಲ್ಲ ಎರ ಜೊತೆ ಬರೀರಿ ಸಂತೋಷವಾಗಿರ್ಬೇಕು ಶಾಂತಿಯುತವಾಗಿರ್ಬೇಕು ಅದನ್ನ ಇಷ್ಟಪಡ್ತೀವಿ ನಾವು ಅದನ್ನು ಬಿಟ್ಬಿಟ್ಟು ನಿಂದೇನೋ ವಾಯು ಚಪ್ಪಲಕ್ಕೆ ನೀನೇನೋ ಇದೀನಿ ಅಂತ ತೋರ್ಸೋದಕ್ಕೆ ಶಾಸಕರ ಬಗ್ಗೆ ನಿನ್ನಾಕರಣ ಅಪಾದನೆ ಮಾಡಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ನಾವು ಯಾರು ಸಹಿಸಲ್ಲ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇನ್ಮೇಲಾದರೂ ಒಳ್ಳೆ ರೀತಿಯಲ್ಲಿ ಇದ್ದು ಒಳ್ಳೆ ರೀತಿಯಲ್ಲಿ ಇರೋ ನೀನು ಎಲ್ಲ ಏನಾರು ಮಾಡ್ಕೋ ಬೇಕಾಗಿಲ್ಲ ಆದರೆ ಸಣ್ಣ ಮಾರ್ಗದಲ್ಲಿರೋದ್ರೂ ನೋಡು ಅದನ್ನ ಬಿಟ್ಬಿಟ್ಟು ನೀನು ಈ ಥರ ಏನೋ ಹೋಮ ಮಾರ್ಗದಲ್ಲಿ ಏನೇನೋ ಮಾತಾಡ್ತೀನಿ ಏನೋ ಮಾಡ್ತೀನಿ ಅಂತ ಹೋದ್ರೆ ಇದನ್ನ ನಾವು ಒಂದಿನ ದಿನಗಳಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇದನ್ನ ಪ್ರತಿಫಲನ ನೀನ್ ಪಡಿಬೇಕಾಗ್ತದೆ ಇವತ್ತು ಇವತ್ತು ಗೊತ್ತಾಗ್ತಾರೆ ಇವತ್ತು ಬಿಜೆಪಿ ಎಲ್ಲಿದ್ದಾರೆ ಇವ್ರ ಜೊತೆಗೆ ಯಾವ ಬಿಜೆಪಿ ಕಟ್ಟು ಬೆಳೆಸಂಥವ್ರು ಯಾರು ಇವನ್ನ ಒಪ್ಕೋತಾರೆ ಎಷ್ಟು ಜನ ಇವನ್ ಒಪ್ಕೋತಾರೆ ನಮ್ಮಿಂದ ಹೋದಂತವೇ ಸ್ವಲ್ಪ ಇದ್ದಾವೆ ಅವು ಇವೋ ಕರ್ಕೊಂಡು ಹೋಯ್ತಾ ಇವ್ ಜಲಗಳಲ್ಲ ಅವ್ರುಗಳು ಮಾತ್ರ ಇವನ್ ಇವನ್ ಒಪ್ಕೋಕ್ ಬಿಟ್ರೆ ಇವನ್ ಇಲ್ಲಿ ಅನಪರ ಬೋಲ್ರಿ ಹಾಕೊಂಡ್ಬಿಟ್ಟು ಇಲ್ಲೋತರ ನಾನೇ ಅಂತ ಇದೆಲ್ಲ ನಡೆಯೋಲ್ಲ ರಾಜಕಾರಣ ಇದು ಒಳ್ಳೆ ರೀತಿಯ ರಾಜಕಾರಣ ಮಾಡು ಮೌಲ್ಯ ರಾಜಕಾರಣ ಮಾಡು ಏನು ಆಧಾರ ಇದ್ರೆ ಅದನ್ನ ಅಪರಾಧ ಅಂತ ಹೇಳ್ಬಿಟ್ಟು ಸಾಬೀತ್ ಮಾಡು ಒಪ್ಕೋತೀವಿ ಅದನ್ನ ಬಿಟ್ಬಿಟ್ಟು ಶಾಸಕರ ಬಗ್ಗೆ ಇಲ್ಲಿ ಸಲ ಆರೋಪ ಮಾಡೋದ್ ಕೆಟ್ಟದ ಮಾತಾಡಂತ ಆದ್ರೆ ಒಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತೀವಿ ಇದು ಸರಿವಾಗಲ್ಲ ಏನು ಬಿ ಜೆ ಪಿಯ ಮುಖಂಡರಾಗಿರ್ತಕ್ಕಂಥ ಮಂಗಳೂರು ರತ್ನಾಕರ್ ಅವರೊಂದು ಶಾಸಕರ ಬಗ್ಗೆ ಮತ್ತು ನಮ್ಮ ಪಕ್ಷದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ ನಾನು ಅದನ್ನು ಖಂಡಿಸ್ತೇನೆ ರತ್ನಾಕರ್ ಅವರಿಗೆ ಜ್ಞಾನದ ಕೊರತೆ ಇದೆ ಅಂದರೆ ಅಜ್ಞಾನದ ಅಜ್ಞಾನಿಯಾಗಿ ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಬೇಕಾಗುತ್ತೆ ಯಾಕಂದರೆ ಯಾವುದೇ ವಿಷಯವನ್ನು ಮಾತಾಡಬೇಕಾದ್ರೆ ಅದ್ರ ಬಗ್ಗೆ ಒಂದು ಮಾಹಿತಿ ಇರಬೇಕು ಏನಾಗಿದೆ ಯಾಕಾಗಿದೆ ಅಂತ ಹೇಳ್ಬಿಟ್ಟು ಸಮಸ್ಯೆಗಳು ಏನ್ ಇವತ್ತು ಮಾತ್ರ ಹುಟ್ಕೊಂಡಿರೋದಲ್ಲ ಕಾಂಗ್ರೆಸ್ ಕಾಲದಲ್ಲಿ ಮಾತ್ರ ಹುಟ್ಕೊಂಡಿದೆ ಅಂತಕ್ಕಂಥದ್ದಲ್ಲ ಆಯಾ ಸಂದರ್ಭಗಳಲ್ಲಿ ಸಮಸ್ಯೆಗಳು ಸಹಜವಾಗಿ ಬರ್ತವೆ ಅವುಗಳನ್ನ ಪರಿಹಾರ ಮಾಡೋದಕ್ಕೂ ಆಯಾ ಕಾಲದ ಸರ್ಕಾರಗಳು ಚಿಂತನೆ ಮಾಡುತ್ತೆ ಈಗ ನಮ್ಮ ಕಾಲೇಜಿನಲ್ಲಿ ಮಕ್ಕಳು ಶಾಲೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಮೀಟ್ ನಲ್ಲಿ ಹೇಳಿದ್ದಾರೆ ಇದಕ್ಕೆ ಶಾಸಕರು ಸ್ಥಳೀಯ ಆಡಳಿತ ಯಾವುದೇ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಏನ್ ಪದವಿ ಕಾಲೇಜಿನ ಇವತ್ತು ತರಗತಿಗಳು ನಡೀತಾ ಇಲ್ಲ ಅನ್ನೋದು ಅದು ಸಾಗರ ಸಮಸ್ಯೆ ಅಲ್ಲ ಶಿವಮೊಗ್ಗದ ಸಮಸ್ಯೆ ಅಲ್ಲ ಇಡೀ ರಾಜ್ಯದ ಸಮಸ್ಯೆ ಇವತ್ತು ಪದವಿ ಕಾಲೇಜಿನ ಅತಿಥಿ ಶಿಕ್ಷಕರೇನಿದ್ದಾರೆ ಅವರೆಲ್ಲರೂ ಕೂಡ ಕೋರ್ಟ್ಗೆ ಹೋಗಿ ಕೇಸ್ ಹಾಕಿರೋದ್ರಿಂದ ಸರ್ಕಾರ ಮತ್ತೆ ಕೋರ್ಟಿನ ಮಧ್ಯ ಅವರ ಏನು ಒಂದು ಪಾಠ ಮಾಡೋದಕ್ಕೆ ಅವರಿಗೆ ಒಂದು ಅತಿಥಿ ಶಿಕ್ಷಕರಾಗಿ ನೇಮಕ ಆಗಿತ್ತು ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ ಯಾಕಂದ್ರೆ ಅವರು ಅವ್ರದೇ ಆಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಸಬೇಕು ಸರ್ಕಾರ ಅಂತ ಹೇಳ್ಬಿಟ್ಟು ಕೋಟಿ ಹೋಗಿದ್ದಾರೆ ಅಲ್ಲಿವರೆಗೂ ಯಾರು ಕೂಡ ಪಾಠ ಮಾಡಲ್ಲ ಅಂತ ಹೇಳಿ ಅತಿಥಿ ಶಿಕ್ಷಕರು ನ್ಯಾಯಾಲಯಕ್ಕೆ ಹೋಗಿದ್ರಿಂದ ಆ ಸಮಸ್ಯೆ ಆಗಿ ಇವತ್ತು ಅತಿಥಿ ಶಿಕ್ಷಕರು ಯಾರು ಕಾಲೇಜಿಗೆ ಬರ್ತಾ ಇಲ್ಲ ಮತ್ತೆ ಟ್ರಾನ್ಸ್ಫರ್ ಟೈಮ್ ಆಗಿರೋದ್ರಿಂದ ಸಾಕಷ್ಟು ಜನ ಪರ್ಮನೆಂಟ್ ಲೆಕ್ಚರ್ಸ್ ಕೂಡ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ತಗೊಂಡು ಹೋಗಿದ್ದಾರೆ ಮತ್ತೆ ನಮ್ಮಲ್ಲಿಗೂ ಕೂಡ ಕೆಲವರು ಬಂದಿದ್ದಾರೆ ಹಾಗಾಗಿ ಇವತ್ತು ಏನು ಅಧ್ಯಾಪಕರ ಕೊರತೆಯಾಗಿ ಕೆಲವು ತರಗತಿಗಳನ್ನು ಕೆಲವು ಒಂದು ತಿಂಗಳನ್ನೇ ಆಗ್ತಾ ಬಂತು ನಡೆದಿಲ್ಲ ಅದು ಹೌದು ಹಾಗಂತೇಳ್ಬಿಟ್ಟು ರಾಜ್ಯ ಸರ್ಕಾರ ಕೂಡ ನ್ಯಾಯಾಲಯದಲ್ಲಿ ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದೆ ಮತ್ತು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಕೂಡ ಈ ಬಗ್ಗೆ ಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ ಕಾಲೇಜಿನಲ್ಲಿ ಮೀಟಿಂಗನ್ನು ಕೂಡ ಮಾಡಿದ್ದಾರೆ ತಾತ್ಕಾಲಿಕವಾಗಿ ಏನು ಪರಿಹಾರವನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ಮೊನ್ನೆನೂ ಕೂಡ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ತಾತ್ಕಾಲಿಕವಾಗಿ ನಮ್ಮದೇ ಕಾಲೇಜ್ ಕಮಿಟಿಯ ಹಣದಿಂದ ಲೆಕ್ಚರ್ಸಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಬಿಟ್ಟು ಪಾಠ ಮಾಡಿಸೋದಕ್ಕೆ ಆಗುತ್ತ ಅನ್ನೋ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಇದು ರಾಜ್ಯದ ಸಮಸ್ಯೆ ಇಲ್ಲಿ ಯಾವುದೋ ಒಂದು ಲೋಕಲ್ ಸಮಸ್ಯೆ ಅಲ್ಲ ಇದ್ರ ಬಗ್ಗೆ ಜ್ಞಾನ ಅಂತಕ್ಕಂಥದ್ದೇ ರತ್ನಾಕರ್ ಅವರಿಗೆ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ಬೋದು ಎರಡನೇದಾಗಿ ನಮ್ಮ ಗಣಪತಿ ಹಬ್ಬದ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ ರತ್ನಾಕರ್ ಅವರು ಕಳೆದ ಬಾರಿನೂ ಕೂಡ ಮಾನ್ಯ ಶಾಸಕರು ಟಿ ಶರ್ಟ್ ಕೊಟ್ಟಿದ್ದರ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು ಇದ್ದೆಲ್ಲ ಮಾಡೋದು ನೀವು ಮಾಡಿ ನಾವೇನು ಅದನ್ನು ಬೇಡ ಅಂತ ಅಂದಿಲ್ಲ ಕಳದ ಕಳೆದ ಬಾರಿನೂ ಹೇಳಿದ್ದೆ ಕಳೆದ ಬಾರಿನೂ ಹೇಳಿದ್ದೆ ಎಷ್ಟೊಂದು ಜನ ಬಿ ಜೆ ಪಿ ಕಾರ್ಯಕರ್ತರು ಬಂದ್ಬಿಟ್ಟು ಆ ಟಿ ಶರ್ಟನ್ನು ಮತ್ತೆ ಶಾಸಕರು ಕೊಡ್ತಕ್ಕಂಥ ಏನು ದೇವರ ಕಾಣಿಕೆ ಅಂತಕ್ಕಂಥದ್ದು ನಾವು ಕೊಟ್ಟಿದ್ದು ಅದನ್ನ ಇಸ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ಲೀಸ್ಟ್ ಕೊಡ್ತೀನಿ ಬನ್ನಿ ಅಂತೇಳಿ ಮೊನ್ನೆನೂ ಕೂಡ ಮತ್ತೆ ಅದನ್ನೇ ಮಾತಾಡಿದ್ದಾರೆ ಅವ್ರು ನೋಡಿ ಎಲ್ಲ ಮಾಧ್ಯಮ ಮಿತ್ರರು ನಿಮಗೂ ಕೂಡ ನೀವು ಕೂಡ ಸಾಕ್ಷಿ ಕರ್ತರಿದ್ದೀರಿ ನಾನೆಲ್ಲೂ ಯಾವುದನ್ನು ಶಾಸಕರ ಥರ ಪ್ರಚಾರ ಮಾಡೋದಿಲ್ಲ ನಾನೆಲ್ಲೂ ನಾನು ಕೊಟ್ಟಿದ್ದು ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಾಟಕ ಶಾಸಕರು ಯಾವತ್ತಾರು ಗಣಪತಿಗೆ ದುಡ್ಡು ಕೊಡ್ತೀನಿ ಅಂತೇಳಿ ಯಾವ ಪತ್ರಕರ್ತರು ಇದ್ರಿಗೂ ಹೇಳಿದ್ದಿಲ್ಲ ಪತ್ರಕರ್ತನ ಕರೆದು ಪ್ರೆಸ್ ಮೀಟ್ ಮಾಡಿದ್ದಿಲ್ಲ ಆದರೆ ಇಡೀ ತಾಲೂಕಾದ್ಯಂತ ಎರಡು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಯಾರ್ಯಾರು ಅವ್ರ ಹತ್ರ ಅವ್ರ ಮನೆಗೆ ಬರ್ತಾರೋ ನಾವು ಗಣಪತಿ ಇಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವ್ರೆಲ್ರಿಗೂ ಕೂಡ ಅವ್ರ ಕೈಲಾಗಿರ್ತಕ್ಕಂಥ ಧನ ಸಹಾಯವನ್ನು ಮತ್ತೆ ಟಿ ಶರ್ಟ್ ಅನ್ನ ಹುಡುಗರು ಖುಷಿಗೆ ಕೊಡ್ತಕ್ಕಂಥದ್ದು ಸಹಜವಾಗಿ ಎಲ್ಲ ಕಡೆ ಮಾಡಿದ್ದಾರೆ ಎರಡು ತಾಲೂಕಿನಲ್ಲಿ ಎಲ್ಲಾರು ಪ್ರೆಸ್ ಮೀಟ್ ಮಾಡಿದಾರ ಎಲ್ಲರೂ ಜಾತ್ರೆ ಸೇರಿಸಂಗೆ ಮಾಡಿಬಿಟ್ಟು ಮಾಧ್ಯಮದವ್ರು ಬರ ಕೇಳಿದಾರ ಅಂತಂದ್ರೆ ಇಲ್ಲ ಆದ್ರೆ ಇವನು ಮಾತ್ರ ಅಣ್ಣ ಕಳ್ಳ ನಾಕ್ ಜನರಿಗೆ ಗೊತ್ತಾಗಂಗೆ ಎಲ್ಲರನ್ನ ಪತ್ರಕರ್ತರ ಪತ್ರಕರ್ತರೇ ಅದು ಒಂದು ಯಾವ್ದೋ ಸಭಾಭವನದಲ್ಲಿ ಸಭೆ ಸೇರಿಸಿ ಶಾಸಕರು ಎಲ್ಲ ಮನೆಗ್ ಬಂದಾಗ ಅವ್ರ ಅವ್ರ ಪಾಡಿಗೆ ಅವ್ರು ಬಂದ್ರು ದುಡ್ಡು ತಗೊಂಡ್ರು ಹೋದ್ರು ಇವರು ಹಂಗಲ್ಲ ಒಂದೇ ಸರಿ ಎಲ್ಲರೂ ಬರ್ಬೇಕು ಒಂದ್ ಸಭೆ ಆದಂಗ ಆಗ್ಬೇಕು ಅಲ್ಲಿ ನೂರಾರು ಜನರಿಗೆ ನಾನು ದುಡ್ಡು ಕೊಡ್ತಾ ಇದೀನಿ ಅಂತೇಳಿ ಗೊತ್ತಾಗ್ಬೇಕು ಆ ಸಭೆಯಲ್ಲಿ ಏನು ಅಂತಂದ್ರೆ ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ ಎಲ್ಲ ಸಭೆ ಸೇರಿಸಿ ಪತ್ರಕರ್ತರು ಬರ ಕೇಳ್ಕೊಂಡು ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ ಅಂತೇಳಿ ಭಾಷಣದ ಇದರಲ್ಲೇ ಗೊತ್ತಾಗುತ್ತೆ ನೀನ್ ಎಷ್ಟು ದೊಡ್ಡ ಅಜ್ಞಾನಿ ಅಂತಕ್ಕಂಥದ್ದನ್ನ ಹೋರಾಟ ಮಾಡೋದಕ್ಕೆ ಈ ತಾಲೂಕಿನಲ್ಲಿ ಬೇಕಾದಷ್ಟು ವಿಷಯಗಳಿದಾವೆ ಅದ್ರ ಬಗ್ಗೆ ಹೋರಾಟ ಮಾಡಿ ನಿಮ್ದೇ ಕೇಂದ್ರ ಸರ್ಕಾರದ ನಿಲುವಿನಿಂದಾಗಿ ಇವತ್ತು ಲಕ್ಷಾಂತರ ರಾಜ್ಯದಲ್ಲಿ ಲಕ್ಷಾಂತರ ಜನರಿಗೆ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ ಇವತ್ತು ರದ್ದಾಗುವಂತ ಪರಿಸ್ಥಿತಿ ಬಂದಿದೆ ಅದ್ರ ಬಗ್ಗೆ ನಿಮ್ಮ ಎಂ ಪಿ ಹತ್ರ ಹೋಗಿಬಿಟ್ಟು ಹಿಂಗಿಗಾಗಿದೆ ಅದನ್ನ ಸರಿಪಡಿಸಿ ಕೊಡಿ ಅಂತ ಹೇಳಿ ಮನವಿಯನ್ನ ಕೊಡಿ ಇಲ್ಲ ಅಂತಂದ್ರೆ ನಿಮ್ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಯಾಕಂದ್ರೆ ಇವತ್ತು ನಮ್ಮ ತಾಲೂಕಿನಲ್ಲೇ ಸಾವಿರಾರು ಜನರದ್ದು ರಾಜ್ಯ ಅಂತ ಬಂದ್ರೆ ಲಕ್ಷಾಂತರ ಜನರು ರೇಷನ್ ಕಾರ್ಡ್ ರದ್ದಾಗಲಿಕ್ಕೆ ಕಾರಣನೇ ಕೇಂದ್ರ ಸರ್ಕಾರ ಯಾಕೆ ಅಂತಂದ್ರೆ ಎಂಟು ಲಕ್ಷದವರೆಗೂ ಆದಾಯದ ಮಿತಿಯನ್ನು ಕೊಟ್ಟು ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಇಲ್ಲ ಎಂಟು ಲಕ್ಷದವರೆಗೂ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಸ್ಲಾಬ್ ಅದರ ಆಧಾರದ ಮೇಲೆ ಲಕ್ಷಾಂತರ ಜನ ಇವತ್ತು ಬಡೂರು ಏನಪ್ಪಾ ಅಂತಂದ್ರೆ ಒಂದು ಸಣ್ಣ ಸಣ್ಣ ಉದ್ಯಮವನ್ನ ಮಾಡಲಿಕ್ಕೆ ಹೋಟೆಲ್ ಅನ್ನ ಮಾಡಲಿಕ್ಕೆ ಮತ್ತೆ ಯಾವುದೋ ಒಂದು ಕಾರನ್ನ ತಗೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಬ್ಯಾಂಕ್ ನಲ್ಲಿ ಸಾಲ ಪಡೆಯುವ ಉದ್ದೇಶದಿಂದ ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದೀವಿ ಅನ್ನೋ ಲೆಕ್ಕದಲ್ಲಿ ಐದು ಲಕ್ಷ ಆರು ಲಕ್ಷಕೆಲ್ಲ ಇನ್ಕಮ್ ಟ್ಯಾಕ್ಸ್ನ ರಿಟರ್ನ್ ಮಾಡಿದಾಗೆ ಫೈಲ್ ಏನು ರೆಡಿ ಮಾಡಿದ್ರು ಅದನ್ನ ಇಟ್ಕೊಂಡು ಅದನ್ನೇ ಆಧಾರವಾಗಿ ಇಟ್ಕೊಂಡು ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಷ್ಟು ಜನರು ನೋಡಿ ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋಂಥವರಿಗೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದೀರಿ ಇವ್ರನ್ನೆಲ್ಲ ರದ್ದು ಮಾಡಿಲ್ಲ ಅಂತಂದ್ರೆ ನಿಮಗೆ ಹೊಸ ಕಾರ್ಡ್ಗೆ ಪರ್ಮಿಷನ್ ಕೊಡೋದಿಲ್ಲ ಮತ್ತೆ ನಿಮಗೆ ಫುಡ್ ಸಪ್ಲೈ ಅನ್ನ ಸೆಂಟ್ರಲ್ ಇಂದ ಬರ್ತಕ್ಕಂಥದ್ದನ್ನ ನಿಲ್ಲಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಓರಲ್ ವಾರ್ನಿಂಗ್ ಮಾಡಿರೋದ್ರಿಂದ ಸಹಜವಾಗಿ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ಲಿಸ್ಟ್ ಅನ್ನು ಕಳಿಸ್ಕೊಟ್ಟಿದ್ದಾರೆ ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡಿದ್ದಾರೆ ಇವ್ರದ್ದು ಎಲ್ಲರದ್ದು ರದ್ದು ಮಾಡಿ ಅಂತೇಳಿ ಲಿಸ್ಟ್ ಅನ್ನ ಕಳಿಸ್ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಬಡವರದು ಕೂಡ ರೇಷನ್ ಕಾರ್ಡ್ ರದ್ದಾಗುವ ಸಂಭವ ಆಗಿದೆ ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ನೀವು ಅದ್ರ ಬಗ್ಗೆ ಹೋರಾಟ ಮಾಡಿ ಆ ಬಡವರ ಬಗ್ಗೆ ಹೋರಾಟ ಮಾಡಿ ಇಲ್ಲ ಅಂತ ಅಂದ್ರೆ ನಾವು ಕೂಡ ಬೀದಿಗೆ ಇಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಮುಂದಿನಯಿಂದ ಮಾತಾಡಿ ಮುಖ್ಯವಾಗಿ ಶಾಸಕರ ಬಗ್ಗೆ ಮಾತಾಡೋದಾದರೆ ಬಿ ಜೆ ಪಿಗರು ಈ ಸುಳ್ಳು ಹೇಳೋದನ್ನು ಬಿಡಬೇಕು ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು